ನಿಮಗೆ ಇನ್ನೊಂದು ಮಾತಾಡ್ಲಿಕ್ಕೆ ಬಯಸ್ತೇನೆ. ನಾವು ಪ್ರೊಸೆಷನ್ ಹೋಗ್ತಿದ್ರೆ ಪೆಟ್ರೋಲ್ ಬಾಂಬ್ ಹಾಕ್ತೀರಿ, ಕಲ್ಲು ಬಿಸಾಡ್ತೀರಿ, ತಳವಾರ ತೋರಿಸ್ತೀರಲ್ವಾ? ಮುಸಲ್ಮಾನರೇ, ನಾನು ನಿಮಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ನ್ಯೂಕ್ಲಿಯರ್ ಬಾಂಬ್ ಅನ್ನ ಮಾಡಿರುವಂತ ಹಿಂದೂಗಳಿಗೆ ಈ ಗುಜರಿ ಟಾಂಗದವರು ಮಾಡುವಂತ ಪೆಟ್ರೋಲ್ ಬಾಂಬ್ ಮಾಡಕ್ ಬರಲ್ವಾ? ಖಂಡಾಂತರ ಕ್ಷಿಪಣಿಗಳು ಬ್ಯಾಲಿಸ್ಟಿಕ್ ಮಿಸೈಲ್ ಮಾಡಿರುವಂತ ಹಿಂದೂಗಳಿಗೆ ಕಲ್ಲು ಬಿಸಾಡಕ್ ಬರಲ್ಲ ಅಂತ ತಿಳ್ಕೊಂಡಿದ್ದೀರಾ? ಇವತ್ತು ಚಂದ್ರನ ಸೌತ್ ಪೋಲಿಗೆ ಜಗತ್ತಿನ ಯಾವ ದೇಶನೂ ಕೂಡ ತನ್ನ ನೌಕೆನ ಲ್ಯಾಂಡ್ ಮಾಡ್ಲಿಕ್ಕಾಗಿಲ್ಲ. ಸೌತ್ ಪೋಲ್ ಸೌತ್ ಮೇಲೆ ನಮ್ಮ ಚಂದ್ರಯಾನ ಏನಿದೆ, ನಮ್ಮ ನೌಕೆನ ಲ್ಯಾಂಡ್ ಮಾಡಿ ಚಂದ್ರನ ಮೇಲೆ ಹೋಗಿ ಲ್ಯಾಂಡ್ ಮಾಡಿದವರಿಗೆ ನಿಮ್ಮ ತಲೆ ಮೇಲೆ ಬೀಳುವಂತಹ ಪೆಟ್ರೋಲ್ ಬಾಂಬ್ ಮತ್ತು ಕಲ್ಲುಗಳನ್ನ ನಮ್ ಕೈಲಿ ಮಾಡಕ್ಕಾಗಲ್ಲ ಅಂತ ಭಾವಿಸ್ಬೇಡಿ. ಈ ಟಾಂಗಗಳು ಗುಜರಿಗಳು ಆ ಮಾಡೋ ಕೆಲಸನ ನಮಗೆ ಕ್ಷಣ ಮಾತ್ರದಲ್ಲಿ ಮಾಡ್ಲಿಕ್ಕೆ ಬರುತ್ತೆ. ಆದ್ರೆ ನಾವು ಮಾನವತೆಯ ಮನುಕುಲದ ಉದ್ಧಾರಕ್ಕೋಸ್ಕರ ಒಳ್ಳೆ ಕೆಲಸವನ್ನು ಮಾಡ್ತೀವಿ ಹೊರತು ಕಲ್ಲು ಬಿಸಾಡೋ ಕೆಲಸ ಮಾಡಲ್ಲ. ಅದಕ್ಕೆ ನಾನು ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ, ಎಲ್ಲ ಹಿಂದೂಗಳು ಒಂದಾಗಿರ್ಬೇಕು. ಬಾಲಗಂಗಾಧರ ತಿಲಕರು 1893ರಲ್ಲಿ ಈ ಗಣೇಶೋತ್ಸವನ ಯಾಕೆ ಪ್ರಾರಂಭ ಮಾಡಿದ್ರು ಗೊತ್ತಾ ನಿಮಗೆ? ಅವತ್ತು ಬ್ರಿಟಿಷರು ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮ ಆದ ನಂತರ ಬ್ರಿಟಿಷರು ಯಾರು ಕೂಡ ಶಸ್ತ್ರಾಸ್ತ್ರಗಳನ್ನ ಅಸ್ತ್ರಗಳನ್ನ ಹಿಡಿಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಭಾರತೀಯರಿಗೆ ಒಂದು ಕಟ್ಟಾಜ್ಞೆಯನ್ನು ಹೊರಡಿಸಿದ್ರು. ಹಾಗಾಗಿ ಬಾಲಗಂಗಾಧರ ತಿಲಕರು ಜನರನ್ನ ಒಟ್ಟಿಗೆ ಸೇರಿಸಬೇಕು ಅಂತ ಹೇಳಿ 1893ರಲ್ಲಿ ಗಣೇಶೋತ್ಸವನ ಪ್ರಾರಂಭ ಮಾಡಿದ್ರು. ಗಣೇಶೋತ್ಸವದಲ್ಲಿ ನಾಟಕಗಳನ್ನು ಶುರು ಮಾಡಿದ್ರು, ಪ್ರಹಸನಗಳನ್ನು ಮಾಡಿದ್ರು, ಸ್ಕಿಟ್ಗಳನ್ನು ಮಾಡಿದ್ರು. ಆ ಮುಖಾಂತರವಾಗಿ ಸ್ವಾತಂತ್ರ್ಯ ಚಳುವಳಿಗೆ ಮೋಟಿವೇಟ್ ಮಾಡುವಂತ ಕೆಲಸವನ್ನು ಮಾಡಿದ್ರು ಈ ಗಣೇಶೋತ್ಸವದ ಮುಖಾಂತರವಾಗಿ. ಶಿವಾಜಿ ಜಯಂತಿನ 1895ರಲ್ಲಿ ಮಾಡಿದ್ರು. ಬಂಧುಗಳೇ, ಇವತ್ತು ನಾವು ಗಣೇಶೋತ್ಸವನ ಅವತ್ತು ಸ್ವಾತಂತ್ರ್ಯಕ್ಕೋಸ್ಕರವಾಗಿ ದೇಶದ ಜನರನ್ನ ಒಂದು ಮಾಡ್ಲಿಕ್ಕೋಸ್ಕರ ಮಾಡಿದ್ರು. ಇವತ್ತು ಗಣೇಶೋತ್ಸವನ್ನ ಹಿಂದೂಗಳ ರಕ್ಷಣೆಗೋಸ್ಕರ, ಈ ಜಾತೀಯತೆ ಹೋಗಿ ಹಿಂದೂಗಳೆಲ್ಲ ನಾವೆಲ್ಲ ಒಂದು, ನಮ್ಮ RSS ಸಿದ್ಧಾಂತ ಅಂತ ಏನಿದೆ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅನ್ನೋ ಭಾವನೆಯನ್ನ ಮೂಡಿಸ್ಬೇಕು. ಇಲ್ಲ ಅಂತಂದ್ರೆ ಈ ಪೆಟ್ರೋಲ್ ಹಾಕೋ ಬಾಂಬ್ ಹಾಕುವಂತವ್ರು, ಕಲ್ಲು ಬಿಸಾಡುವಂತವರಿಂದ ಮುಂದಿನ ದಿನಗಳಲ್ಲಿ ಇಡೀ ಹಿಂದೂ ಧರ್ಮಕ್ಕೆ ಅಪಾಯ ಎದುರಾಗುತ್ತೆ. ಅದಕ್ಕೋಸ್ಕರವಾಗಿ ಈ ಗಣೇಶೋತ್ಸವ ಅನ್ನೋದು ಹಿಂದೂಗಳಲ್ಲಿ ನಾವೆಲ್ಲ ಒಂದು ಅನ್ನೋ ಭಾವನೆಯನ್ನು ಮೂಡಿಸೋದಕ್ಕೋಸ್ಕರ ಈ ಗಣೇಶ ಪ್ರೊಸೆಷನ್ ಮಾಡಬೇಕಾಗಿದೆ. ಬಂಧುಗಳೇ, ಬಾಂಗ್ಲಾದೇಶದಲ್ಲಿ ಏನಾಯ್ತು ಅಂತ ನೋಡಿದ್ರೆ, ಅಲ್ಲಿ ಯಾರು ಗೌಡ ಇದನ, ಲಿಂಗಾಯತ ಇದನ, SC ಇದನ, ST ಇದನ ಅಂತ ಹೇಳಿ ಹೋಗಿ ದೇವಸ್ಥಾನಕ್ಕೆ ಬೆಂಕಿ ಕೊಡ್ಲಿಲ್ಲ, ಮನೆಗೆ ಬೆಂಕಿ ಕೊಡ್ಲಿಲ್ಲ.
ಅವನೊಬ್ಬ ಹಿಂದೂ ಅನ್ನೋ ಕಾರಣಕ್ಕೆ ಮನೆ ಮೇಲೆ ಬೆಂಕಿ ಕೊಟ್ಟರು, ಅವರಿಗೆ ದೇವಸ್ಥಾನಕ್ಕೆ ಬೆಂಕಿ ಹಾಕಿದ್ರು. ನಾಳೆ ಬೆಳಗ್ಗೆ ನಿಮ್ ಜಾತಿ ನೋಡಲ್ಲ. ನೀವು ಹಿಂದೂ ಅಂತ ಹಣೆಯಲ್ಲಿ ತಿಲಕ ಇಟ್ಕೊಂಡಿದ್ರೆ, ನೀವು ಹಿಂದೂ ಅಂತಂದ್ರೆ ನಿಮಗೆ ಮೇಲೆ ಕಲ್ಲು ಬೀಳುತ್ತದೆ, ಪೆಟ್ರೋಲ್ ಬಾಂಬ್ ಬೀಳುತ್ತೆ. ಅದಕ್ಕೋಸ್ಕರ ನಿಮ್ ಮುಂದೆ ನಾವು ಜಾತಿ ಭಾವನೆಯನ್ನು ಬಿಟ್ಟು ನಾವು ಹಿಂದೂಗಳ ಬದುಕೋಣ, ಒಗ್ಗಟ್ಟಿನಿಂದ ಬದುಕೋಣ. ಹಾಗೆ ಒಗ್ಗಟ್ಟಿನಿಂದ ಬದುಕಿದ್ರೆ ನಮ್ಮನ್ನ ಟಚ್ ಮಾಡ್ಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಜಗತ್ತಿನ ಯಾವ ಶಕ್ತಿಗೂ ಸಾಧ್ಯ ಇಲ್ಲ. ಒಂದು ಇಸ್ರೇಲ್ ಇಂದ ಪಾಠ ಕಲ್ತ್ಕೊಳ್ಳಿ ನಿಮ್ಗೆ ಯಂಗ್ಸ್ಟರ್ಸ್ ಇದ್ರೆ. ಮೊನ್ನೆ ಪೇಜರ್ನ ಹೆಂಗ್ ಬ್ಲಾಸ್ಟ್ ಮಾಡಿದ್ರು ಅಂತ ನೋಡಿದ್ರಲ್ವಾ? ಇಸ್ರೇಲಿಸ್ ಅಂತ ಟ್ಯಾಲೆಂಟೆಡ್ ಇದ್ದಾರೆ. ಆ ರೀತಿ ನಮ್ಮ ಹಿಂದೂಗಳಿಗೆ ಶಕ್ತಿ ಇದೆ. ಜಗತ್ತಿನ ಸಾಫ್ಟ್ವೇರ್ ಇಂಡಸ್ಟ್ರಿನ ರೂಲ್ ಮಾಡೋರು ನಾವು. ಅಮೆರಿಕದ ರೂಲ್ ಮಾಡೋರು ನಾವು. ನಾವು ಮುಜುರಿ ಸೋಡಾ ಬಾಟ್ಲು ಮಾಡ್ತಾ ಇಲ್ಲ.